ಮೇಡಮ್ ಬನ್ನಿ.
ನಮ್ಮ ಪೇಟ ಸರಿಯಾಗಿ ಹಾಕಿಲ್ಲ.
ಗಂಗಾಧರ್.
ಏಕೆ? ಹಂಗೆ ನೋಡಿ.
ಬನ್ನಿ.
ಎಲ್ಲ ಬನ್ನಿ.
ಸರ್ ಬನ್ನಿ.
ಓಕೆ.
ನೆಕ್ಸ್ಟ್. ಪಾರ್ವತಿ ಮೇಡಮ್.
ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ವತಿಯಿಂದ ನೂತನ ಪದಾಧಿಕಾರಿಗಳನ್ನ ನೇಮಕ ಮಾಡಲಾಗಿದೆ. ಅವ್ರಿಗೆ ನಾನು ಶುಭವನ್ನ ತಿಳಿಸ್ತೇನೆ ಎಲ್ರಿಗೂ.
ಸರ್, ಹಂಗೆ ಇರಿ.
ಹಾಗೆ ರೀ.
ನನ್ನ ಹೆಸರು VP Sushila ಅಂತೇಳಿ. ನಾನು ಕರ್ನಾಟಕರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರು. ಈ ದಿನ ಮೈಸೂರು ನಗರದ PWD ಸಭಾಂಗಣದಲ್ಲಿ ಕರ್ನಾಟಕರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ವತಿಯಿಂದ ನೂತನ ಪದಾಧಿಕಾರಿಗಳನ್ನು ನಾವು ನೇಮಕ ಮಾಡಲಾಗಿದೆ. 2016-17ನೇ ಸಾಲಿನಲ್ಲಿ ಸ್ಥಾಪನೆಗೊಂಡಂಥ ಈ ನಮ್ಮ ಸಮಿತಿಯ ವತಿಯಿಂದ ನಾವು ಸಂವಿಧಾನಬದ್ಧವಾಗಿ, ಕಾನೂನುಬದ್ಧವಾಗಿ ಉತ್ತಮ ಸಮಾಜ ಸೇವೆಯನ್ನು ಮಾಡೋ ನಿಟ್ಟಿನಲ್ಲಿ ಉದ್ದೇಶದಿಂದ ನಾವು ಈ ಸಮಿತಿಯನ್ನು ಸ್ಥಾಪನೆ ಮಾಡ್ಕೊ ಬಂದಿದ್ದೀವಿ. ನೊಂದವರ ಪರವಾಗಿ, ಬಡವರ ಪರವಾಗಿ, ಅಹಿಂದ ವರ್ಗದವರ ಪರವಾಗಿ, ಎಲ್ಲರೂ ಸಮಾನರು. ನಮ್ಮಲ್ಲಿ ಜಾತಿ ಮತ ಅನ್ನೋ ಭೇದ ಭಾವ ಇಲ್ಲ, ನಾವೆಲ್ಲ ಒಂದೇ, ನಾವು ಮಾನವರು ಅನ್ನಾಗೆ ಮಾನವನ ಹಕ್ಕು ಮತ್ತು ಕರ್ತವ್ಯಗಳಿಗೆ ತೊಂದರೆ ಆದರೆ ಅದನ್ನು 24 ಗಂಟೆಲೂ ಕೂಡ ನಾವು ಸೇವೆಯನ್ನು ಸಲ್ಲಿಸೋದಕ್ಕೆ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಷ್ಟು ಜನಕ್ಕೆ ನೇಮಕ?
ಇಲ್ಲಿಯ ತನಕ ಎಷ್ಟು ಹೋರಾಟಗಳನ್ನು ಮಾಡಿ ಎಷ್ಟು ಜನಗಳಿಗೆ ಅನುಕೂಲ ಆಗಿದೆ?
ಇದುವರೆಗೆ ನಾವು ಸುಮಾರು ನೂರಾರು ಕುಟುಂಬಗಳನ್ನ ಒಂದು ಮಾಡಿದ್ದೀವಿ. ಗಂಡ ಹೆಂಡತಿ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ದೀವಿ. ಸ್ಟೇಷನ್ಗಳಲ್ಲಿ ನೊಂದವರು ಸ್ಟೇಷನ್ಗೆ ಹೋದರೆ ಅವ್ರ ಕಂಪ್ಲೇಂಟ್ನೇ ತೊಗೊಳ್ಳಲ್ಲ. ಹಾಗಾಗಿ ನಮ್ಮ ಹತ್ರ ಬಂದರೆ ನಾವು ಕರ್ಕೊಂಡೋಗಿ ನೊಂದ ಕುಟುಂಬಗಳಿಗೆ ನಾವು ನ್ಯಾಯ ಕೊಡಿಸೋದು ನೂರಾರು ಲೆಕ್ಕ ಇಲ್ಲ ಸರ್, ಅಷ್ಟು ಮಾಡಿದ್ವಿ.
ನಿಮ್ಮನ್ನ ಭೇಟಿ ಮಾಡ್ಬೇಕಾದ್ರೆ ಏನು ಮಾಡಬೇಕು?
ನೊಂದ ಜನ ನಮಗೆ ದೂರವಾಣಿ ಮುಖಾಂತರ ಕಾಲ್ ಮಾಡ್ತಾರೆ. ಆವಾಗ ಮೇಡಮ್ ನಮಗೆ ಈ ಥರ ಸಮಸ್ಯೆ ಆಗಿದೆ ಅಂತ ಹೇಳಿದಾಗ ನಾವು ಇಂಥ ಕಡೆ ಬನ್ನಿ ಅಂತ ಹೇಳ್ತೀವಿ, ಅಥವಾ ನಾವೇ ವಾಲಂಟ್ರಿಯಾಗಿ ಅವ್ರಿರೋ ಜಾಗಕ್ಕೆ ಹೋಗ್ತೀವಿ, ಅವ್ರ ಸಮಸ್ಯೆ ಏನು ಅಂತ ಕೇಳ್ತೀವಿ. ನಾವು ಎಲ್ಲಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ಇರುತ್ತೆ, ಅಲ್ಲಿ ಕರ್ಕೊಂಡೋಗಿ ಅವ್ರಿಗೆ ನ್ಯಾಯ ಕೊಡಿಸ್ತೀವಿ.
ಎಷ್ಟು ಜನಕ್ಕೆ ನೇಮಕ ಮಾಡಿದ್ದೀರಾ?
ಇವತ್ತು ಒಂದು 15 ಜನಕ್ಕೆ ನೇಮಕ ಮಾಡಿದ್ದೀವಿ ಸರ್.
ಮೈಸೂರು ಮಾತ್ರ ಸೀಮಿತನ, ರಾಜ್ಯಾದ್ಯಂತ?
ಇಲ್ಲ, ರಾಜ್ಯಾದ್ಯಂತ ನಾವು ವಿಸ್ತಾರ ಮಾಡಬೇಕು ಅಂತ ಸ್ಥಾಪನೆ ಮಾಡಿದ್ವಿ.
ಕಚೇರಿ ವಿಳಾಸ ಮತ್ತು ದೂರವಾಣಿ ಸಂಖ್ಯೆ ಹೇಳ್ಬೋದಾ?
ಹಾಂ, ಕಚೇರಿ ವಿಳಾಸ ಈಗ ಸದ್ಯಕ್ಕೆ ನಾವು ಶ್ರೀರಾಮ್ಪುರದಲ್ಲಿ ಮಾಡ್ಕೊಂಡಿದ್ದೀವಿ. Mobile number 7349061814.
ಇನ್ನೊಂದ್ಸಲ ಹೇಳಿ.
7349061814.